ಹೇಗೆ ಅನಿಸ್ತು ಅಂತ?
ತುಂಬಾ ಚೆನ್ನಾಗಿದೆ. ಎಲಿವೇಶನ್ಸ್ ಏನು ಬಿ ಜಿ ಎಂ ಅಂತೂ ಹೈಲೈಟ್. ಐದು ನಿಮಿಷಕ್ಕೊಂದು ಎಲಿಮೆ ಎಲಿವೇಶನ್ ಸೂಪರ್ ಆಗಿ ಬೀಳ್ತಾ ಇರುತ್ತೆ. ಅದೇ
ಏನ್ ಇಷ್ಟ ಆಯ್ತು
ನಮ್ಗೆ? ಇದು ಪ್ರಭಾಸ್ ಕಟ್ಔಟ್. ಇದು ಮೂರು ಮೂರು film ಇಂದ ರಾಧೇಶ್ಯಾಮ, ಬಾಹುಬಲಿಯಿಂದ ಮಿಕ್ಕಿ ಮಾಡಿರೋ film ಅಲ್ಲಿ ಯಾವುದು ಅಷ್ಟೊಂದೇನು ಹಿಟ್ ಆಗಿರ್ಲಿಲ್ಲ. ಅಂದ್ರೆ ಪ್ರಭಾಸ್ ಫ್ಯಾನ್ಸ್ಗೆ ಎಲಿವೇಶನ್, ಮಾಸ್ ಸೀನ್ಸ್ ಯಾವ್ದು ಇಷ್ಟ ಆಗಿರಲಿಲ್ಲ. ಇದರಿಂದ ಪ್ರಭಾಸ್ ಫ್ಯಾನ್ಸ್ಗೆ ಇದು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು.
ಸರ್, ಸಿನಿಮಾ ಹೇಗ ಅನಿಸ್ತು? ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂತ ನಿಮ್ಗೆ? ಹೇಗನ್ನಿಸ್ತು ಸರ್ ಸಿನಿಮಾ? ಸೂಪರ್. ಹೇಗನ್ನಿಸ್ತು?
ಸೂಪರ್ film,
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನೀಲ್ ಸರ್ ಅವ್ರ ಡೈರೆಕ್ಷನ್ ಆಸ್ಕರ್ ಕೊಡ್ಬೋದು ಸರ್, ಮಸ್ತ್ ಇದೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಲಾಸ್ಟ್ ಅಲ್ಲಿ ಎಂಡಿಂಗ್ ಕೊಟ್ಟಿರೋದಂತೂ ಪಾರ್ಟ್ ಟೂಗೋಸ್ಕರ ಎಲ್ಲರೂ ಕಾಯ್ತಾರೆ. ಡೆಫಿನೆಟ್ಲಿ ನೋಡ್ಲೇಬೇಕು ಮೂವಿ. ಜೈ rebel star.
Crazy crazy movie, excellent excellent.
ಹೇಗಿದೆ?
బాగుందన్న, బాగుంది.
చాలా బాగుంది.
ಚೆನ್ನಾಗಿದೆ ಅಣ್ಣ.
ಸೂಪರ್ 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 ಆಗಿದೆ. ಎಲ್ಲ ವಿಜುವಲ್ಸ್ ಎಲ್ಲ ನೀಲ್ ನೀಲ್ ಚೆನ್ನಾಗಿದೆ.
Prashanth Prashanth sir direct super. ನಮ್ಮ ಕನ್ನಡ ಅವರು ಸಪೋರ್ಟ್ ಮಾಡಬೇಕು. ಇಂಥ ಡೈರೆಕ್ಟ್ ಸಿಗಲ್ಲ. ಪಾರ್ಟ್ ಒನ್ಗಿಂತ ಪಾರ್ಟ್ ಟು ಇನ್ನೂ ಸಖತ್ತಾಗಿರುತ್ತೆ. ಪಾರ್ಟ್ ಒನ್ ಸೂಪರ್ ಆಗಿದೆ. ನೆಕ್ಸ್ಟ್ ನೋಡಬೇಕು, ಚೆನ್ನಾಗಿದೆ. Overall four point five out of ಫೈವ್ಗೆ good.
Ending ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಬರ್ತಾರೆ, ಕ್ರೇಜಿ ಇದೆ ಮಾತ್ರ. ಪಾರ್ಟ್ ತ್ರೀ ಪಕ್ಕ.
ಫುಲ್ ಖುಷಿ, ಪ್ರಭಾಸ್ ಫ್ಯಾನ್ಸ್ಗೂ ಫುಲ್ ಖುಷಿ.
ಏನ್ ಇಷ್ಟ ಆಯ್ತು ಪ್ರಭಾಸ್ ಅವ್ರ ಹಿಂದಿನ ಸಿನಿಮಾಗಿಂತ ಎಷ್ಟು ಡಿಫ್ರೆಂಟ್ ಅನಿಸ್ತಾ ಇದೆ ಅಂತ?
ಆ, ತುಂಬಾ ಡಿಫ್ರೆನ್ಸ್ ಇದೆ. ಲೈಕ್ ವೈಲೆನ್ಸ್ ಪ್ರಕಾರ ನೋಡ್ತಾ ಇದ್ರೆ ನಮ್ ಫ್ಯಾನ್ಸ್ ಇದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಲೈಕ್ ಎಷ್ಟೋ ವರ್ಷ ಆಗಿ ಈ ರಾಧೇಶ್ಯಾಮ್, ಆದಿಪುರುಷು ಇವೆಲ್ಲ ಅವ್ರದ್ದು ಅವ್ರ ಕ್ಯಾರೆಕ್ಟರ್ ಅಲ್ಲ, ಇದು ಬಂದಿದೆಯಲ್ಲ ರೆಬಲ್ ಸ್ಟಾರ್ ಪ್ರಭಾಸ್, ಇದು ರಿಯಲ್ ಮೂವಿ.
ಹೇಗನ್ನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದು ಲೈಕ್ ಡಾರ್ಲಿಂಗ್ ಇಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದೇ ಸೀನ್ಸ್. ಅವ್ರಿಗೆ ರಾಧೇಶ್ಯಾಮ್ ಇದೆಲ್ಲ ಲವ್ ಸ್ಟೋರಿ ಇದೆಲ್ಲ ಸೆಟ್ ಆಗಲ್ಲ. ಅವ್ರಿಗೆ ಏನಿದ್ರು ವೈಲೆಂಟ್. ನಾವು ಫ್ಯಾನ್ಸ್ ವೆಯ್ಟ್ ಮಾಡ್ತಾ ಇದೀವಿ, ತುಂಬಾ ಖುಷಿ ಆಯ್ತು. ನಾವು ಪಾರ್ಟ್ ಟೂಗೋಸ್ಕರ ಇನ್ನ ವೆಯ್ಟ್ ಮಾಡ್ತಾ ಇದೀವಿ.